ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಭಾನುವಾರ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಆಗಲೇ 9 ಗಂಟೆ ಆಗಿತ್ತು. ಕೆಲಸನೂ ಎಲ್ಲ ಮುಗ್ದಿತ್ತು. ಬೆಳಗ್ಗೆನೆ ಬಾಗಿಲು ಕಸ ಎಲ್ಲ ಗುಡಿಸಿ, ಬಾಗಿಲಿಗೆಲ್ಲ ನೀರು ಹಾಕಿ ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ. ಹಂಗೆ ಸ್ವಲ್ಪ ಬಟ್ಟೆಗಳು ಇದ್ದವು, ಅವನ್ನು ಎಲ್ಲ ಒಗೆದು ಕಾಂಪೌಂಡ್ ಮೇಲೆ ನೀರು ಇಳ್ಕೊಂಡ್ಲಿ ಅಂತ ಹಾಕಿದ್ದೀನಿ. ಇವತ್ತು ನನ್ನ ತಂಗಿ ಮಗಳು ನಾಮಕರಣ ಐತೆ. ನಮ್ಮ ಅಕ್ಕವರು ಮತ್ತು ನಮ್ಮ ಅಪ್ಪ ಅವರೆಲ್ಲ ಬಂದಿದ್ದರು. ಇವಾಗ ನನ್ನ ಮಗ, ನನ್ನ ಮಗಳು, ನಮ್ಮ ಅಕ್ಕನ ಮಕ್ಕಳು ಎಲ್ಲ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಕುಂತ್ಕೊಂಡಿದ್ರು. ನಾನು ಎಲ್ಲ ಕಸ ಗುಡಿಸಿ ನೆಲ ಒರೆಸ್ದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ದೇವ್ರ ಮನೆಯಲ್ಲೂ ಪೂಜೆ ಎಲ್ಲ ಏನು ಮಾಡಲಿಲ್ಲ. ನಾಳೆ ರಾಯರದ್ದು ಆರಾಧನೆ ಐತಲ್ಲ ಅಂತ ದೀಪ ಎಲ್ಲ ತೊಳೆದಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ನಾಳೆ ಬೇಗ ಪೂಜೆ ಮಾಡೋಣ ಅಂತ. ಮಳೆ ಟೈಮ್ ಆಗಿರೋದ್ರಿಂದ ನಾಮಕರಣಕ್ಕೊಂದು ಸಿಂಪಲ್ ಆಗಿರೋ ಸೀರೆ ಹಾಕೊಳ್ಳೋಣ ಅಂತ ಈ ಸೀರೆನ ಪಿನ್ನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಒಡವೆನೂ ಇದೊಂದು ಜುಮ್ಕಿ ಮತ್ತು ಸೈಡ್ ಮಾಡಿ ಒಂದು ಉಂಗುರ ತೆಗೆದಿಟ್ಟಿದ್ದೀನಿ. ನಾಮಕರಣ ಮಾಡೋ ಹತ್ರ ಹೋಗೋಣ ಅಂತ ಇವಾಗ ನಾನು ರೆಡಿ ಆಗಿದ್ದೀನಿ. ಗ್ರೀನ್ ಆ್ಯಂಡ್ ರೆಡ್ ಕಾಂಬಿನೇಷನ್ ಒಂದು ಸೀರೆ ಹಾಕ್ಕೊಂಡಿದ್ದೀನಿ. ಈ ಸೀರೆ ಮೆಟೀರಿಯಲ್ ತುಂಬ ಚೆನ್ನಾಗಿತ್ತು, ಸಾಫ್ಟ್ ಸಿಲ್ಕ್ ಇದು. ನಾವು ಹೆಂಗೆ ನೆರಿಗೆ ಎಲ್ಲ ಕುಂಡಿಸಿದ್ರು ಹಂಗೆ ನೀಟಾಗಿ ಕುಂತ್ಕೊಂತದೆ, ಹಾಗೆ ಲೈಟ್ ವೆಯ್ಟ್ ಕೂಡ. ನಾಮಕರಣ ಮಾಡೋ ಹತ್ರಕ್ಕೆ ಬಂದೆ. ನನ್ನ ತಂಗಿರ ಮನೆ ಹತ್ರನೇ ನಾಮಕರಣ ಮಾಡ್ತಾ ಇರೋದು. ಇನ್ನು ಎಲ್ಲರೂ ರೆಡಿ ಆಗ್ತಾಯಿದ್ರು. ಅಷ್ಟೊತ್ತಿಗೆ ಮಗುಗೆ ಏನಾದರೂ ತರಬೇಕಿತ್ತು ನಾಮಕರಣಕ್ಕೆ ಗಿಫ್ಟು, ಅದಕ್ಕೆ ತರೋಣ ಅಂತ ಮದ್ಗಿರಿಯಲ್ಲಿರೋ ಭಗವಾನ್ ಜ್ಯುವೆಲರ್ಸ್ಗೆ ಬಂದಿರೋದು. ನಾವು ಏನು ಒಡವೆ ತಂಬೇಕು ಅಂದರೂ ಮದ್ಗಿರಿಯಲ್ಲಿರೋ ಈ ಅಂಗಡಿಲೇನೆ ತಗೊಳೋದು. ಮುಖವಾಡ ನಾನು ಲಕ್ಷ್ಮಿಗೆ ಹಾಕಿದ್ನಲ್ಲ ಈ ವರ್ಷ ವರಲಕ್ಷ್ಮಿ ಹಬ್ಬಕ್ಕೆ, ಅದನ್ನು ಇಲ್ಲೇ ತಗೊಂಡಿದ್ದಿದ್ದು. ಇವಾಗ ವಾಲೆ ಜುಮ್ಕಿ ಮತ್ತು ಮಾಟಿ ಹಾಕೊಂಡಿದ್ದೀನಲ್ಲ, ಅದನ್ನು ಇಲ್ಲೇ ಭಗವಾನ್ ಜ್ಯುವೆಲರ್ಸಲ್ಲೇ ತಗೊಂಡಿದ್ದಿದ್ದು ನಾನು. ಇವಾಗ ಮಗಿಗೆ ಏನಾದರೂ ತಗೊಳ್ಳೋಣ ಅಂತ ಬಂದಿದ್ದೀವಿ. ಕಲೆಕ್ಷನ್ಗಳು ಎಲ್ಲ ಚೆನ್ನಾಗಿರ್ತವೆ, ಕ್ವಾಲಿಟಿನೂ ಚೆನ್ನಾಗಿರ್ತವೆ. ನಾನು ಮಗಿಗೆ ಒಂದು ಜೊತೆ ಏನಾದರೂ ಚೈನ್ ಆಗಲಿ ಇಲ್ಲ ಕತ್ತಿಗೆ ಸರ ಆಗಲಿ ಬೆಳ್ಳಿಯಲ್ಲಿ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಚಿನ್ನ ಅಂತೂ ಮಾತಾಡ್ಸೋಕ್ಕಾಗಲ್ಲ, ಅಷ್ಟೊಂದು ರೇಟ್ ಆಗೋಗೈತೆ. ಅದಕ್ಕೆ ಏನಾದರೂ ಬೆಳ್ಳಿಯಲ್ಲೇ ಒಂದು ಸರನು ಮತ್ತು ಡಾಲರ್ ತಗೊಳ್ಳೋಣ ಅಂತ ಬೆಳ್ಳಿ ಸರನು ಒಂದು ಡಾಲರ್ ತಗೊಂಡಿದ್ದೀನಿ. ಇದೇ ತಗೊಂಡಿರೋದು ಒಂದು ಲಕ್ಷ್ಮಿ ಡಾಲರು ಮತ್ತು ಚೈನು ಒಂದು ವರ್ಷದ ಮಗಿಗಿದು. ನಮ್ಮ ಅಮ್ಮ ಅವರು ಒಂದು ಜೊತೆ ಲೋಲಾಕ್ ನೋಡೋಣ ಅಂತ ಇದನ್ನ ನೋಡಿ ಸೆಲೆಕ್ಟ್ ಮಾಡಿ ಇಟ್ಟಿದ್ರು. ನನ್ನ ತಮ್ಮನೇ ಅಲ್ವಾ ಶಾಸ್ತ್ರ ಮಾಡೋದು, ಸೋದ್ರ ಮಾವ ಆಗಬೇಕಲ್ಲ, ಅದಕ್ಕೆ ಅವ್ರು ಕಿವಿ ಚುಚ್ಚಿಸೋಕೆ ತಗೊಬೇಕು ಅಂತ ಇದನ್ನ ತಗೊಂಡ್ರು. ನಮ್ಮ ಅಕ್ಕ ಅವರು ಒಂದು ಜೊತೆ ಚೈನ್ ತಗೊಳೋಣ ಅಂತ ಚೈನ್ ತಗೊಂತ ಇದ್ರು. ಹಂಗೆ ನಮ್ಮ ಸುಬ್ಬಮ್ಮಂಗೆ ಒಂದು ಜೊತೆ ಬಟ್ಟೆ ತಗೊಳ್ಳೋಣ ಅಂತ ಬಟ್ಟೆ ಅಂಗಡಿಗೆ ಬಂದೆ. ಅದನ್ನ ನೋಡಿದೆ, ಅದು ಯಾಕೋ ಇಷ್ಟ ಆಗಲಿಲ್ಲ. ಇದು ಪ್ಲಾಜಾ ಸೆಟ್ ಇಷ್ಟ ಆಯಿತು, ಇದನ್ನ ತಗೊಂಡು ಮನೆ ಕಡೆ ಬಂದ್ವಿ. ಈಗ ನಾವು ಬರೋ ಅಷ್ಟ್ರಲ್ಲಿ ಆಲೇ ನಮ್ಮ ಸುಬ್ಬಮ್ಮ ಅರ್ಧ ಫೋಟೋ ಶೂಟ್ಸ್ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಬಿಟ್ಟಿತ್ತು. ಇವರು ಎಲ್ಲ ಕುತ್ಕೊಂಡು ಮಗನ ನೋಡ್ಕೊಂತ ಇದ್ರು. ಹಾಗೆ ಇದು ಭಾವನಾ ಅಂತ, ಇವ್ರು ನಾವು ಹಾಕೋ ವಿಡಿಯೋಗಳೆಲ್ಲ ನೋಡ್ತದಂತೆ ಹೇಳ್ತಾ ಇತ್ತು. ಇಲ್ಲೇ ನಮ್ಮ ತಂಗಿಯವ್ರ ಮನೆ ಪಕ್ಕ ಇರೋದು. ಎಲ್ರೂ ತುಂಬ ಚೆನ್ನಾಗಿ ಮಾತಾಡಿಸ್ತದ ಹೋದ್ರೆ. ಇದು ಯಾರ ನಾಮಕರಣಕ್ಕೆ ಕೊಟ್ಟಿರೋ ಗಿಫ್ಟು. ನೋಡ್ರಿ ಹೆಂಗ್ ಮುದ್ ಮುದ್ದಾಗಿ ಒಳ್ಳೆ ಹುಡುಗನ್ ತರ ಕಾಣಿಸ್ತಾ ಇತ್ತು ನಮ್ಮ ಸುಬ್ಬಮ್ಮ. ನೋಡ್ರಿ, ಈ ಮಗುದೇ ನಾಮಕರಣ ಇರೋದು. ಇವಾಗ ಇನ್ನ ನಿದ್ದೆಯಿಂದ ಎದ್ದೈತೆ, ಕಣ್ಣೆಲ್ಲ ಉಜ್ಕೊಂಡು ಇನ್ನ ನಿದ್ಗಣ್ಣೆ ಹೋಗಿಲ್ಲ. ಎಲ್ಲ ನೋಡ್ತಾ ಇತ್ತಲ್ಲ, ಹಸ ಬಂದಿತ್ತೊಂದು, ಆ ಹೊಸನ್ ನೋಡ್ ಕೂಗ್ತಾ ಇತ್ತು. ತೊಟ್ಲು ಶಾಸ್ತ್ರ, ಪೂಜೆ, ನಾಮಕರಣ ಎಲ್ಲ ಮುಗಿಸ್ಕೊಂಡು ಇನ್ನ ಇವಾಗ ಎದ್ದೈತೆ.
ಇದು ನಮ್ಮ ಎರಡನೇ ಅಕ್ಕನ ಮಗಳು ಅನ್ವಿತಾ ಅಂತ, ಇವರು ಬಂದಿದ್ರು ಊರಿಂದ ನಾಮಕರಣಕ್ಕೆ. ಇದು ನಮ್ಮ ಅತ್ತೆ ಮಗಳು ಉಮಕ್ಕ ಅಂತ, ಅವರು ಬಂದಿದ್ರು ಊರಿಂದ. ನಮ್ಮ ಅತ್ತೆ ಬಂದಿರಲಿಲ್ಲ. ಇವರು ಇಲ್ಲಿ ಕಾಣಿಸ್ತಾವ್ರಲ್ಲ ಇನ್ನೊಬ್ರು, ಅವ್ರು ನಮ್ಮ ದೊಡ್ಡತ್ತೆ. ಇದು ನಮ್ಮ ನಿಬಿವ. ಇವಾಗ ನಾಮಕರಣ ನಡೀತಾ ಐತಲ್ಲ, ಅವ್ರ ದೊಡ್ಡ ಮಗ. ಇವಾಗ ನಾಮಕರಣ ನಡೀತಿರೋದು ಅವ್ರ ಮಗಳಿಗೆ, ಚಿಕ್ಕ ಮಗಳಿಗೆ. ನೋಡ್ರಿ, ರಾಖಿ ಕಟ್ಟಿಸ್ಕೊಂಡಿದ್ದೀನಿ ಅಂತ ತೋರಿಸ್ತಾನ್ ಕ್ಯಾಮ್ರಾದಲ್ಲಿ. ಅವ್ರ ಅಕ್ಕೋರೆಲ್ಲ ರಾಖಿ ಕಟ್ಟಿದ್ರು ಅದನ್ನು. ನೋಡ್ರಿ, ಇಲ್ಲೇ ಮನೆ ಹತ್ರನೇ ಡೆಕೋರೇಷನ್ ಎಲ್ಲ ಮಾಡಿಸಿ ಪೆಂಡೋಲ್ ಹಾಕ್ಸಿರೋದು. ನನ್ನ ತಂಗಿ ಮತ್ತು ಅವ್ರ ಹಸ್ಬೆಂಡು, ನನ್ನ ತಮ್ಮ ಅವರೆಲ್ಲ ಫೋಟೋ ತೆಗೆಸ್ಕೊಂತ ಇದ್ರು. ನಾವು ಫೋಟೋ ಎಲ್ಲ ತೆಗ್ಸಿ ಕೂತಿದ್ವಿ. ಇದು ನಮ್ಮ ಅತ್ತೆ, ಇಲ್ಲಿ ಪಕ್ಕದಲ್ಲಿ ಕೂತಿರೋದು ನಮ್ಮ ಅತ್ತೆ ಮಗ. ನನ್ನ ತಂಗಿರು ವರಲಕ್ಷ್ಮಿ ಹಬ್ಬಕ್ಕೆ ಕೂರಿಸಿದ್ದು ಲಕ್ಷ್ಮೀನೂ ಇನ್ನೂ ಎತ್ತಿರಲಿಲ್ಲ. ಇವತ್ತು ಹಂಗೆ ನವಗ್ರಹ ಪೂಜೆನೂ ಮಾಡಿಸಿದ್ರು. ಹಂಗೆ ಪೂಜೆ ಇತ್ತಲ್ಲ ನಾಮಕರಣದ್ದು, ಅದಕ್ಕೆ ನಾಮಕರಣದ ಪೂಜೆನೂ ಎಲ್ಲ ಮಾಡಿ ನವಗ್ರಹ ಪೂಜೆನೂ ಮಾಡವ್ರೆ. ನೋಡ್ರಿ, ಅವ್ರ ಮನೆ ಲಕ್ಷ್ಮಿ ಹೇಗೆ ಕಾಣ್ತೈತೆ ಅಂತ. ಇದು ನಮ್ಮ ದೊಡ್ಡಪ್ಪನ ಮಗಳು ಶೋಭಕ್ಕ ಅಂತ. ನನ್ನ ತಮ್ಮಂಗೆ ರಕ್ಷಾಬಂಧನ್ಗೆ ರಾಖಿ ಕಟ್ಟಿರ್ಲಿಲ್ಲ ಅಂತ ಹಂಗೆ ಬಂದಿದ್ರಲ್ಲ ನಾಮಕರಣಕ್ಕೆ, ನನ್ನ ತಮ್ಮಂಗೆ ರಾಖಿ ಕಟ್ತಾ ಇದ್ರು. ಇವಾಗ ನಾವು ಊಟ ತಿನ್ನೋಣ ಅಂತ ಕೂತಿದ್ವಿ. ಹಾಗೆ ನಮ್ಮ ಅತ್ತೆ ಮಗಳು ನಮ್ಮ ಮನೆಯವ್ರಿಗೆ ರಾಖಿ ಕಟ್ಟಬೇಕು ಅಂತ ಬಂದು ರಾಖಿ ಕಟ್ತಾ ಇದ್ರು. ನಾವು ಎಲ್ಲರೂ ಊಟ ತಿಂತಾ ಇದ್ವಿ. ಅವರು ಮಳೆ ಬರ ಆಗಿತ್ತು, ಊರಿಗೆ ಹೋಗ್ಬೇಕು ಅಂತ ಅದಕ್ಕೆ ಇವಾಗಲೇ ರಾಖಿ ಕಟ್ತಾ ಇದ್ರು. ದೊಡ್ಡಬೆಳವಂಗ್ಳದ ಹತ್ರ ಅವ್ರ ಹಳ್ಳಿ ಇರೋದು, ಅಲ್ಲಿಗೆ ಹೋಗ್ಬೇಕಲ್ಲ, ಅದಕ್ಕೆ ಇವಾಗಲೇ ಕಟ್ಬಿಟ್ಟು ಹೋದ್ರು. ನಮ್ಮ ಸುಬ್ಬಮ್ಮಂಗೆ ಇನ್ನೊಂದು ಫೋಟೋ ಶೂಟ್ ಮಾಡ್ಸೋಣ ಅಂತ ಇವಾಗ ಇನ್ನೊಂದು ಡ್ರೆಸ್ ಹಾಕಿ ಕೂರಿಸಿದ್ರು. ಹೆಸರು ಸನ್ನಿಧಿ ಅಂತ ಇಟ್ಟಿರೋದು. ಹೆಸರು ರಿವೀಲ್ ಮಾಡೋವಾಗ ನಾನು ಇರಲಿಲ್ಲ, ಅದಕ್ಕೆ ಹೆಸರು ರಿವೀಲ್ ಮಾಡಿರೋದು ಒಂದು ಫೋಟೋ ಹಾಕಿದ್ದೀನಿ. ನಮ್ಮ ಸುಬ್ಬಮ್ಮ ಫೋಟೋ ತೆಗೆಸ್ಕೊಳಕ್ಕೆ ಅಳ್ತಾ ಇತ್ತು, ಏನು ಕೊಟ್ಟರು ಸುಮ್ಮನೆ ಇರ್ತಿರ್ಲಿಲ್ಲ. ಅದಕ್ಕೆ ಆಮೇಲೆ ತೆಗ್ಸೋಣ ಅಂತ ಅವ್ರ ಅಮ್ಮ ಕರ್ಕೊಂಡೋದ್ರು ಸಮಾಧಾನ ಮಾಡೋಕ್ಕೆ. ಹಾಗೆ ಬಂದವ್ರಿಗೂ ಎಲ್ಲ ಊಟ ಬಡಿಸ್ತಾ ಇದ್ರು. ನಮ್ಮ ಸುಬ್ಬಮ್ಮನ್ನ ನನ್ನ ಮಗಳು ಎತ್ಕೊಂಡಿದ್ರು. ಇವಾಗ ಸಮಾಧಾನ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಆಟ ಆಡ್ತಾವ್ರೆ. ಹಾಗೆ ರೆಡಿ ಆಗಿದ್ವಲ್ಲ, ಒಂದು ಫ್ಯಾಮಿಲಿ ಫೋಟೋ ತಗೊಳ್ಳೋಣ ಅಂತ ಒಂದು ಫ್ಯಾಮಿಲಿ ಫೋಟೋ ತಗೊಂಡ್ವಿ. ನಮ್ಮ ಮನೆಯವರು, ನನ್ನ ಮಗಳು, ನನ್ನ ಮಗ ಮತ್ತು ನಾನು. ನಂದು ನಿಂದೊಂದು ಫೋಟೋ ತೆಗಿ ಅಂತ ನನ್ನ ಮಗ, ನಂದು ನನ್ನ ಮಗಂದೊಂದು ಫೋಟೋ ಆ್ಯಡ್ ಮಾಡಿದ್ದೀನಿ. ಇವರು ನಮ್ಮ ಅತ್ತೆ ಗಂಗಮ್ಮ ಅಂತ, ಇವ್ರ ಜೊತೆನೂ ಒಂದು ಫೋಟೋ ತಗೊಳ್ಳೋಣ ಅಂತ ಫೋಟೋ ತಗೊಂಡೆ. ಇವಾಗ ಎಲ್ಲರೂ ನನ್ನ ಮಗಂಗೆ ರಾಖಿ ಕಟ್ತಾವ್ರೆ. ಮೊದಲು ನನ್ನ ಮಗಳು ರಾಖಿ ಕಟ್ಟಿದ್ರು, ನೆನ್ನೆ ಕಟ್ಟಿರಲಿಲ್ಲ, ಎಲ್ಲರೂ ಒಂದೇ ಸರಿ ಕಟ್ಟೋಣ ಅಂತ. ಇವಾಗ ಸ್ಟೇಜ್ ಹತ್ರನೇ ಒಂದು ಚೇರ್ ಹಾಕೊಂಡು ಎಲ್ಲರೂ ರಾಖಿ ಕಟ್ತಾವ್ರೆ. ನನ್ನ ಮಗಳದ್ದು ರಾಖಿ ಕಟ್ಟಿದ್ದಾಯ್ತು. ಇವಾಗ ನಮ್ಮ ಸುಬ್ಬಮ್ಮ ರಾಖಿ ಕಟ್ಟಿದ್ರು. ನಮ್ಮ ಸುಬ್ಬಮ್ಮಂಗೆ ರಾಖಿ ಕಟ್ಟಿದಾಗ ಗಿಫ್ಟ್ ಕೊಡೋಕೆ ಅಂತಲೇ ಬಟ್ಟೆ ತಂದಿದ್ದಿತ್ತು. ರಾಖಿ ಕಟ್ಟಿದ್ಮೇಲೆ ಇವಾಗ ಗಿಫ್ಟ್ ಕೊಟ್ಟರು ನನ್ನ ಮಗನು. ಇವಾಗ ಅವ್ರ ದೊಡ್ಡ ಅಕ್ಕ ಅಂಜಲಿ ಕಟ್ತಾಯಿದ್ರು. ನಮ್ಮ ನಿಬಿವಂಗು ರಾಖಿ ಎಲ್ಲ ಕಟ್ಟಿದ್ರಾಗಲೇ. ಆ ರಾಖಿ ಕಟ್ಟೋ ಖುಷಿಗಿನ್ನ ಅವನಿಗೆ ಸ್ವೀಟ್ ತಿನ್ನೋ ಖುಷಿನೇ ಜಾಸ್ತಿ ಆಗಿತ್ತು. ಇವಾಗ ನಮ್ಮ ಅಕ್ಕನ ಮಗಳು ಇನ್ನೊಬ್ರು ನಮಿತಾ ಅಂತ, ಅವ್ರು ರಾಖಿ ಕಟ್ಟಿ ಆಶೀರ್ವಾದ ಮಾಡ್ತಾಯಿದ್ರು. ಅವ್ರದ್ದೆಲ್ಲ ರಾಖಿ ಕಟ್ಟಿದ್ದಾಯ್ತು. ಇವಾಗ ನಾನು ನನ್ನ ತಮ್ಮಂಗೆ ರಾಖಿ ಕಟ್ಟೋಕ್ಕೆ ರಾಖಿ ಮತ್ತು ಸ್ವೀಟ್ಸ್ ಅಕ್ಷತೆ ತಗೊಂಡೋಗೋಣ ಅಂತ ಮನೆ ಹತ್ರ ಬಂದೆ. ಇವಾಗ ನನ್ನ ತಮ್ಮಂಗೂ ರಾಖಿ ಕಟ್ಟೋಣ ಅಂತ ಕೂರಿಸಿ ರಾಖಿ ಕಟ್ತಾ ಇದ್ದೀವಿ. ಮೊದಲು ನನ್ನ ತಂಗಿ ರಾಖಿ ಕಟ್ಟಿದ್ರು, ಇವಾಗ ಇನ್ನೊಬ್ರು ತಂಗಿ ರಾಖಿ ಕಟ್ತಾ ಇದ್ರು. ನಿನ್ನೆ ನಾನು ಕಟ್ಟಿರಲಿಲ್ಲ, ಅದಕ್ಕೆ ಇವತ್ತು ಕಟ್ಟೋಣ ಎಲ್ಲರೂ ಒಂದೇ ಸರಿ ಅಂತ. ಇವಾಗ ನಮ್ಮ ಅಕ್ಕ ರಾಖಿ ಕಟ್ತಾವ್ರೆ. ಅವ್ರದ್ದು ಎಲ್ಲ ರಾಖಿ ಕಟ್ಟಿದ್ದಾಯ್ತು. ಇವಾಗ ನಾನು ರಾಖಿ ಕಟ್ಟೋಣ ಅಂತ ರಾಖಿ ಕಟ್ತಾ ಇದ್ದೀನಿ ನನ್ನ ತಮ್ಮಂಗೆ.
ರಾಖಿ ಎಲ್ಲ ಕಟ್ಟಿ ಯಾವುದೇ ಕೆಟ್ಟ ದೃಷ್ಟಿ ಬೀಳ್ದಂಗಿರಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿ ದೃಷ್ಟಿ ಎಲ್ಲ ತೆಗೆದು ಆರತಿ ಮಾಡಿದ್ವಿ ನನ್ನ ತಮ್ಮಂಗೆ. ನೂರಾರು ವರ್ಷ ದೇವ್ರ ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂದ್ಕೊಂಡು. ಮತ್ತೇನು ನಮ್ಮ ಅಪ್ಪಂಗೆ ಕಟ್ಟಕ್ಕೆ ಅಂತ ರಾಖಿ ತಂದಿದ್ರು. ಇವಾಗ ನಮ್ಮ ಅಪ್ಪನ ಸ್ಟೇಜ್ ಮೇಲೆ ಕೂರಿಸಿ ಅವ್ರ ತಮ್ಮಂಗೆ ರಾಖಿ ಕಟ್ತಾ ಇದ್ರು ನಮ್ಮ ಅತ್ತೆ. ಇವರು ನಮ್ಮ ಅಪ್ಪ ಅವ್ರ ದೊಡ್ಡ ಅಕ್ಕ, ನಮ್ಮ ದೊಡ್ಡ ಅತ್ತೆಯವರು. ಇನ್ನು ಇಬ್ಬರು ಅವರೇ ನಮ್ಮ ಅಪ್ಪ ಅವ್ರ ಅಕ್ಕೋರು. ಇವರೊಬ್ಬರೇ ಬಂದಿದ್ದು, ಅವರಿಬ್ಬರು ಬಂದಿರಲಿಲ್ಲ. ನಮ್ಮ ಅತ್ತೆನೂ ಕುಂಕುಮ ಎಲ್ಲ ಇಟ್ಟು ರಾಖಿ ಕಟ್ಟಿ ಸ್ವೀಟ್ ಎಲ್ಲ ತಿನ್ನಿಸಿ ಒಳ್ಳೇದಾಗಲಿ ಅಂತ ಅಕ್ಷತೆ ಎಲ್ಲ ಹಾಕಿ ಆಶೀರ್ವಾದ ಮಾಡಿದ್ರು. ನಮ್ಮ ನಿಬಿವನು ಅಲ್ಲೇ ನಿಂತ್ಕೊಂಡು ನೋಡ್ತಾನೆ ಇದ್ದ. ಇವತ್ತು ನಾಮಕರಣದಲ್ಲೇ ರಕ್ಷಾಬಂಧನ್ ಸೆಲೆಬ್ರೇಟ್ ಮಾಡಿದ್ದೀವಿ ಎಲ್ಲರೂ. ಒಂದು ಫೋಟೋ ತೆಗಿತೀನಿ ಹಂಗೆ ಹಿಡ್ಕೊ ಅಂದರೆ ಬರೀ ಕೈ ಹಿಡ್ಕೊಂಡೈತೆ ನಮ್ಮ ಅತ್ತೆ ಸ್ವೀಟ್ ತಿನ್ನಿಸಿ. ನಮ್ಮ ಸುಬ್ಬಮ್ಮ ಅವ್ರ ದೊಡ್ಡಪ್ಪನೂ ದೊಡ್ಡಮ್ಮ ಕಾಲನ್ಗೆ ತಂದಿದ್ರಂತೆ, ಅದನ್ನ ಹಾಕ್ತಾಯಿದ್ರು ಕಾಲ್ಗೆ. ನಮ್ಮ ಅಪ್ಪ ಎತ್ಕೊಂಡು ಕೂತಿದ್ರು ಮಗನ. ನಾನು ಕತ್ಗೆ ಅಂತ ಒಂದು ಸರ ತಂದಿದ್ದೆ, ಅದನ್ನ ಇವಾಗ ಹಾಕೋಣ ಅಂತ ಹಾಕ್ತಾ ಇದ್ದೀನಿ ನಮ್ಮ ಸುಬ್ಬಮ್ಮಂಗೆ. ಇನ್ನು ಇವತ್ತು ನಾಮಕರಣದ ಫಂಕ್ಷನ್ ಎಲ್ಲ ಮುಗೀತು. ಇವತ್ತಿನ ಡೆಕೋರೇಷನ್ ಹಿಂಗಿತ್ತು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಹೋದ್ರು ಅವ್ರವ್ರ ಊರಿಗೆ. ಇವಾಗ ನನ್ನ ಮಕ್ಳು ಇಬ್ಬರು ಡ್ರೆಸ್ ಚೇಂಜ್ ಮಾಡಬೇಕು ಅಂದರು. ಅವ್ರನ್ನ ಮನೆ ಹತ್ರ ಕರ್ಕೊಂಡೋಗಿ ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಬಂದ್ವಿ ಮತ್ತೆ ಇಲ್ಲಿಗೇನೆ. ನಾನು ಬರೋ ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ತೊಳೆದಿದ್ರು ಇವರೇ. ನಾನು ಬಂದು ಎಲ್ಲರಿಗೂ ಟೀ ಎಲ್ಲ ಕಾಯಿಸ್ಕೊಟ್ಟು ಅವ್ರ ಜೊತೆನೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ದೆ. ಇವತ್ತಿನ ನಾಮಕರಣದ ವ್ಲಾಗ್ ಇಷ್ಟೇ. ನಾಳೆ ನಮ್ಮ ಸುಬ್ಬಮ್ಮಂಗೆ ಕೂರ್ಲು ತೆಗ್ಗೆ ಫಂಕ್ಷನ್ ಐತೆ. ಯಾವ ದೇವಸ್ಥಾನದಲ್ಲಿ ತೆಗ್ಸಿದ್ವಿ, ಹೇಗೆ ಕಾಣ್ತದೆ ಕೂರ್ಲು ತೆಗ್ಸಿದ ಮೇಲೆ ಅಂತ ಇನ್ನೊಂದು ವ್ಲಾಗಲ್ಲಿ ತೋರಿಸ್ತೀನಿ. ಇವತ್ತಿನ ವ್ಲಾಗ್ ನಮ್ಮ ಸನ್ನಿಧಿ ಜೊತೆನೇ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.